ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನೋಡಿ, ನಮ್ಮ ಭಾರತ ದೇಶದಲ್ಲಿ NarendraModi ಅವರ ಮೇಲೆ ಹೇಗೆ ವಿದೇಶಿ ಮಾಧ್ಯಮಗಳ ಕಣ್ಣಿದೆ ಅಂತ ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. AlJazeera ಹೇಳುತ್ತೆ, Indian prime minister fail to win a decisive victory ಅಂತ ಹೇಳುತ್ತೆ. ಇದು ಡಿಸಿಸಿವ್ ವಿಕ್ಟ್ರಿ ಅಲ್ವಂತೆ ಈಗ ಬಂದಿರುವಂಥ ನಂಬರು ತೊಂಬತ್ತೊಂಬತ್ತೇನು ತಗೊಂಡಿದಲ್ಲ RahulGandhi, ಅದೇನು ಡಿಸಿಸಿವ್ ವಿಕ್ಟ್ರಿನಾ? ಇದನ್ನು ಇವನು ಕೇಳಬೇಕಾಗತ್ತೆ AlJazeera ಚಾನಲ್ಗೆ. ಇಸ್ರೇಲ್ನಂತ ಇಸ್ರೇಲು ಈ AlJazeera ಚಾನಲನ್ನೇ ನಿಷೇಧ ಮಾಡಿದ್ದು ಯಾಕೆ ಅಂತ ಈಗ ನಮಗೆ ಗೊತ್ತಾಗತ್ತೆ. ಇನ್ನು Dawn ಪತ್ರಿಕೆ ಹೇಳುತ್ತೆ, ಮುಸಲ್ಮಾನರನ್ನು ದ್ವೇಷಿಸುತ್ತಿದ್ದಂಥ NarendraModi ಅವರ ಪಕ್ಷ ಸೋಲನ್ನು ಕಂಡಿದೆ ಅಂತ ಬರೆಯುತ್ತೆ ಅವರು. ನೋಡಿ ಹೆಂಗಿದೆ ನೋಡಿ. ಅದೇ ರೀತಿ WashungtoPost, NewyorkTimes, ಯಾವುದೇ ಪತ್ರಿಕೆಯನ್ನು ತೆಗೀರಿ, ಅದರಲ್ಲಿ ಭಾರತದ ಚುನಾವಣೆಯ ಫಲಿತಾಂಶವನ್ನು ಇನ್ನಿಲ್ಲದ ಹಾಗೆ ತಿರುಚಿ ವಿಕೃತವಾಗಿ ವರದಿಯನ್ನು ಮಾಡುತ್ತಾ ಮಾಡಿದ್ದಾರೆ. ಅಲ್ಲಿಗೆ ನಾವು ಒಂದು ತೀರ್ಮಾನ ಮಾಡಬೇಕು, ಈ ದೇಶ ಬಲಾಢ್ಯ ಆಗುವುದರ ವಿರುದ್ಧ ಎಷ್ಟು ವಿದೇಶಿ ಶಕ್ತಿಗಳು ಕೆಲಸ ಮಾಡಿದವು ಇದರ ಹಿಂದೆ ಅಂತ. ಮೊದಲನೇದಾಗಿ ಮೂರನೇ ಬಾರಿಗೆ NarendraModi ಪ್ರಧಾನಮಂತ್ರಿಯಾಗಿ ಚುನಾವಣೆಗೆ ನಿಲ್ತಾ ಇದ್ದಂಥದ್ದು, ದೇಶವನ್ನು ಮುನ್ನಡೆಸಲಿಕ್ಕೆ ಮೂರನೇ ಬಾರಿಗೆ ಇದ್ದೇನೆ ಜನಾದೇಶವನ್ನು ಕೇಳಿದ್ದು. ಎಲ್ಲರೂ ಹೇಳ್ತಾರೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇದೇ ರೀತಿ ಜವಾಹರ್ಲಾಲ್ ನೆಹರು ಅವರು ಕೇಳಿದ್ರು. ಅವತ್ತಿನ ಕಾಲಘಟ್ಟವನ್ನು ನೋಡ್ರಿ, ಅವತ್ತು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಅವತ್ತು ಇಂಟರ್ನೆಟ್ ಇರಲಿಲ್ಲ, ಅವತ್ತು ಎದುರುಗಡೆ ವಿರೋಧ ಪಕ್ಷ ಇರಲಿಲ್ಲ, ಅವತ್ತು ಟಿ ವಿ ಇರಲಿಲ್ಲ, ಇದ್ದದ್ದು ಒಂದು ರೇಡಿಯೋ, ಅದರಲ್ಲಿಯೂ ಸರ್ಕಾರಿ ಮಾಹಿತಿ ಮಾತ್ರ ಬರ್ತಾ ಇದ್ದಂಥದ್ದು, ಖಾಸಗಿ ಒಡೆತನ ಇರಲಿಲ್ಲ, ಖಾಸಗಿ ಟಿ ವಿ ರೇಡಿಯೋ ಚಾನಲ್ಗಳಿರಲಿಲ್ಲ, ಎಫ್ ಎಮ್ ರೇಡಿಯೋಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಪ್ರವಾಹದ ವಿರುದ್ಧ ಈಜಲಾರದೆ ಅತ್ಯಂತ ನಿರಾಯಾಸವಾಗಿ ಚುನಾವಣೆಯನ್ನು ಎದುರಿಸಿದ್ದು ಎರಡನೇ ಬಾರಿ ಜವಾಹರ್ಲಾಲ್ ನೆಹರು ಅವರು, ಮೂರನೇ ಬಾರಿಗೆ. ಈಗ NarendraModi ಯಾವ ಕಾಲಘಟ್ಟದಲ್ಲಿ ಚುನಾವಣೆಯಲ್ಲಿ ನಿಂತಿದ್ರು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಪುಕ್ಷಟೆ ಸಿಗುವಂಥ ನಮಗೆ ಇಂಟರ್ನೆಟ್, ಪುಕ್ಷಟೆ ಅಂದರೆ ನಾವು ಕಟ್ಟೋ ಮುನ್ನೂರು ರೂಪಾಯಿಗೆ I five G ಎಲ್ಲ ಸಿಗುವಂಥ ಕಾಲಘಟ್ಟ ಇದು. ಎಷ್ಟು ಬೇಕಾದರೂ ಬಳಸಿ. ಇದರ ಬೆಲೆ ಯಾವಾಗ ಗೊತ್ತಾಗತ್ತೆ ಅಂದರೆ ನಾವು ಬೇರೆ ದೇಶಕ್ಕೆ ಹೋಗ್ತೀವಲ್ಲ, ಆವಾಗ ನೆಟ್ ಪ್ಯಾಕ್ ಹಾಕಿಸುವಾಗ ಇದರ ಬೆಲೆ ಏನು ಅಂತ ಗೊತ್ತಾಗತ್ತೆ. ಎಷ್ಟು ಬೇಕಾದರೂ ಬಳಸಿ, uninterrupted supply all over the nation ಹಾಗಿರುವಂಥ ಸಂದರ್ಭ. ಟಿ ವಿ ಚಾನಲಲ್ಲಿ ಇನ್ನಿಲ್ಲದ ಹಾಗೆ ಖಾಸಗಿ ಚಾನಲ್ಗಳು ಏನು ಬೇಕಾದರೂ ಮಾತಾಡಬಹುದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳ್ಕೊಂಡು ಓಡಾಡ್ತವೆ. ಪತ್ರಿಕೆಗಳು, ಸೋಷಿಯಲ್ ಮೀಡಿಯಾಗಳು, ಇದೆಲ್ಲದರ ಮಧ್ಯೆ ಚುನಾವಣೆಯಲ್ಲಿ ನಿಲ್ಲಬೇಕು, ಗೆಲ್ಲಬೇಕು, ಸವಾಲನ್ನು ಎದುರಿಸಬೇಕು. ಒಂದು ದೇಶ ಎಂಥ ದೊಡ್ಡ ದೇಶ, ಈಗಾಗಲೇ ಎಲೆಕ್ಷನ್ ಕಮಿಷನ್ ಹೇಳಿದ ಹಾಗೆ ಅರವತ್ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಜನ ಮತದಾರರಿರುವಂಥ ರಾಷ್ಟ್ರ, ಅಷ್ಟು ಜನ ಮತ ಹಾಕಿದ್ದಾರೆ ಈ ಸಲ. ಅಂಥ ದೊಡ್ಡ ರಾಷ್ಟ್ರ.
ಭಾರತದ ಒಂದು ತುದಿಯಿಂದ ಇನ್ನೊಂದು ತುದಿಯನ್ನು ನಮ್ಮ ಬದುಕಿನ ಅವಧಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಿರಲ್ಲ. ಎಷ್ಟೋ ಜನ ನೋಡಿರೋದೇ ಇಲ್ಲ. ಪೂರ್ವದಿಂದ ಪಶ್ಚಿಮದವರೆಗೂ, ಉತ್ತರದಿಂದ ದಕ್ಷಿಣದವರೆಗೂ ನಮ್ಮ ಜೀವಿತಾವಧಿಯಲ್ಲಿ ಇಡೀ ದೇಶವನ್ನು ಸಂಪೂರ್ಣವಾಗಿ ನಾವು ಪರ್ಯಟನೆಯನ್ನೇ ಮಾಡಿರೋದಿಲ್ಲ. ಅಂಥ ದೊಡ್ಡ ದೇಶ, ಅಷ್ಟು ವಿವಿಧವಾದ ಸಂಸ್ಕೃತಿಗಳು, ಅಷ್ಟು ಸಮಸ್ಯೆಗಳು, ಅಷ್ಟು ಜನರ ಜೊತೆ ಸಂವೇದನಾಶೀಲವಾಗಿ ನಡ್ಕೋಬೇಕು, ಅದೆಲ್ಲವನ್ನ ಮೀರಿ ಚುನಾವಣೆಯಲ್ಲಿ ಗೆಲ್ಲಬೇಕು. ಅಂಥದ್ದೊಂದು ದೊಡ್ಡದಾದಂಥ ಸವಾಲನ್ನು NarendraModi ಮೂರನೇ ಬಾರಿಗೆ ಈ ಸಲ ಎದುರಿಸಿದ್ದು ಮರಿಬಾರದು ನಾವು. ಯಾವುದೋ ಐರೋಪ್ಯ ದೇಶ, ಒಂದು ಸಣ್ಣ ವಿವೇಕಾನಂದನಗರ ಸರ್ಕಲ್ಲು, ಹುಬ್ಳಿಯಲ್ಲಿರುವಂಥ ಭೈರಿದೇವ್ರ ಕೊಪ್ಪ ಅಥವಾ ಗುಲ್ಬರ್ಗಾದಲ್ಲಿರುವಂಥ ಶಾಪುರ್ ರೋಡು ಅಲ್ಲ ಅದು. ಅಂಥದ್ದೊಂದು ದೊಡ್ಡ ದೇಶದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಯಾವ ಮೈತ್ರಿಕೂಟದ ಮೂಲಕ ನಿಂತಿದ್ರೋ ಅದಕ್ಕೆ ಯಶಸ್ಸನ್ನು ತಂದು ಕೊಟ್ಟಿದ್ದಾರೆ. ಮೂರನೇ ಬಾರಿಗೆ ಪ್ರಧಾನಿ ಆಗಲಿಕ್ಕೆ ಜೊತೆಗಿದ್ದ ಎಲ್ಲ ಮೈತ್ರಿಕೂಟದವರು ಲಿಖಿತ ಪತ್ರವನ್ನು ಕೊಟ್ಟಂತಹ ಸಂದರ್ಭ ಇದು. ವೈಶ್ವಿಕ ಮಟ್ಟದಲ್ಲಿ ಹೇಗೆ ಸುದ್ದಿ ಆಗಬೇಕಾಗಿತ್ತು, ಹೇಗೆ ರಾರಾಜಿಸಬೇಕಾಗಿತ್ತು, ಹೇಗೆ ವಿಜೃಂಭಿಸಬೇಕಾಗಿತ್ತು, ಇಂಥದ್ದೊಂದು ದೊಡ್ಡ ಐತಿಹಾಸಿಕ ಕ್ಷಣ ಭಾರತದಲ್ಲಿ ನಡೀತಾ ಇದೆ ಅಂತ ಸಕಾರಾತ್ಮಕ ವರದಿ ಬರಬೇಕಾಗಿತ್ತು. ಆದರೆ ಬರ್ತಾ ಇರೋದು ಹೇಗಿದೆ? NarendraModi ಅವರಿಗೆ ಕ್ಲೀನ್ ಸ್ವೀಪ್ ಮಾಡಲಿಕ್ಕೆ ಅವಕಾಶ ಆಗಿಲ್ಲ ಅನ್ನೋದು ಸುದ್ದಿ ಮಾಡ್ತಾ ಇರುವಂಥದ್ದು. ಟೋನಿ ಬ್ಲೇರ್, ಮಾರ್ಗರೆಟ್ ಥ್ಯಾಚರ್ ಅಂತ ದೊಡ್ಡ ದೊಡ್ಡ ಲೀಡರ್ಗಳು ಮೂರನೇ ಬಾರಿ ಚುನಾವಣೆ ನಿಂತಾಗ ಸೋತ್ ಹೋಗ್ತಾರೆ. ಆದರೆ NarendraModi ಇವತ್ತು ಗೆದ್ದು ತೋರಿಸಿದ್ದಾರೆ. ಯಾವ ಕಾಲಘಟ್ಟದಲ್ಲಿ ಗೆದ್ದಿದ್ದಾರೆ? ಯಾವ ದೇಶದಲ್ಲಿ ವೈಶ್ವಿಕವಾಗಿ ಅತಿ ದೊಡ್ಡದಾದಂಥ ಮಹಾಮಾರಿ ಕೋವಿಡ್ ಬಂದಿತ್ತೋ ಅಂಥದ್ದೊಂದು ದೊಡ್ಡದಾದಂಥ ಸಮಸ್ಯೆಯನ್ನು, ಮಹಾಮಾರಿಯನ್ನು ಎದುರಿಸಿ ಬೇರೆಯವರೆದುರಿಗೆ ತಲೆಬಾಗಲಾರದೆ, ಬೇರೆಯವರೆದುರಿಗೆ ಭಿಕ್ಷೆ ಬೇಡಲಾರದೆ, ಆರ್ಥಿಕ ಸಂಕಷ್ಟವನ್ನು ಎದುರಿಸಲಾರದೆ, ಅದಾದ ಮೇಲೂ ಸಹಜವಾದಂಥ ದೇಶವನ್ನು ಕೊಂಡೊಯ್ದು ಅದಾದ ಮೇಲೆ ಜನರ ಹತ್ರ ಜನಾದೇಶ ಕೇಳಿದ್ದು. ಯಾವಾಗ ಕೋವಿಡ್ ಆಯಿತು ಆವಾಗ ವಿದೇಶಿ ಶಕ್ತಿಗಳಿಗೆ ಸಮಸ್ಯೆ ಆಗೋಯ್ತು. ಎಲ್ಲಿ ಸಮಸ್ಯೆ ಆಯಿತು? ಯಾವಾಗ ಇವರು Pfizer ಅನ್ನುವಂಥ ಕಂಪ್ನಿಗೆ ಅನುಮತಿಯನ್ನು ಕೊಡೋದಿಲ್ಲ NarendraModi ಅವರು, ಆವಾಗ ಇವರಿಗೆ ಫಾರ್ಮಾ ಲಾಬಿಗೆ ಸಮಸ್ಯೆ ಶುರುವಾಗತ್ತೆ. Pfizer ಇಡೀ ದೇಶದಲ್ಲಿ ಸಪ್ಲೈ ಮಾಡೋಕೆ ಭಾರತದಲ್ಲಿ ಇದಕ್ಕಿಂತ ದೊಡ್ಡ ಮಾರ್ಕೆಟ್ ಇದೆಯಾ ಅಂತ ಅವ್ರು ಕಾದು ಕುಳಿತಿರ್ತಾರೆ, ಭಾರತ ಜೊತೆ ಅಗ್ರಿಮೆಂಟ್ ಮಾಡ್ಕೋಬೇಕು ಅಂತ. ಅವ್ರು ಹಾಕಿರೋ ಕಂಡೀಷನ್ಗೆ ಭಾರತ ಒಪ್ಪೋದಿಲ್ಲ. ಅವ್ರು ಹೇಳ್ತಾರೆ, ನಾಳೆ ಹೆಚ್ಚು ಕಮ್ಮಿಯಾಗಿ ನಮ್ಮ ವ್ಯಾಕ್ಸಿನ್ ತೊಗೊಂಡು ಯಾರಾದರೂ ಸತ್ತರೆ ಅದಕ್ಕೆ ನಾವು ಜವಾಬ್ದಾರಿ ಇಲ್ಲ ಅಂತ ನೀವು ಒಂದು ಅಗ್ರಿಮೆಂಟ್ ಬರೆದು ಕೊಡಿ. ನಾಳೆ ಯಾರಾದರೂ ಕ್ಲೇಮ್ ಮಾಡಿದರೆ ನಿಮ್ಮ ದೇಶದ ಆಸ್ತಿಯನ್ನು ಅವ್ರು ಕೊಡ್ತೀವಿ ಪರಿಹಾರ ಅಂತ ನೀವು ನಮ್ಮ ಜೊತೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ Pfizer ಕಂಪ್ನಿ ಕೇಳುತ್ತೆ. ಆಗೋದಿಲ್ಲ ಅಂತ ಹೇಳ್ತಾರೆ NarendraModi. ನಾವೇ ಚುಚ್ಚುಮದ್ದನ್ನು ತಯಾರಿ ಮಾಡ್ತೀವಿ, ಲಸಿಕೆಯನ್ನು ಮಾಡ್ತೀವಿ ಅಂತ ಹೇಳ್ತಾರೆ. Covaxin ಮಾಡ Covaxin ಮಾಡಿಸ್ತಾರೆ, ಆ ಕಡೆ AstraZeneca ರೆಡಿ ಮಾಡಿಸ್ತಾರೆ, Covishield ರೆಡಿ ಮಾಡಿಸ್ತಾರೆ. ಭಾರತ ದೇಶ ಅಲ್ಲ, ನೂರ ಹತ್ತು ದೇಶಗಳಿಗೆ ಲಸಿಕೆಯನ್ನು ಸಪ್ಲೈ ಮಾಡ್ತಾರೆ. ದೊಡ್ಡದಾದಂಥ ಮಾನವೀಯತೆಯನ್ನು ಮೆರೀತಾರೆ. ಇದು ಫಾರ್ಮಾ ಲಾಬಿಗೆ ಸಮಸ್ಯೆಯಾಗಿ ಕೂತ್ಕೊಂಡ್ಬಿಡುತ್ತೆ. ಭಾರತ ಏನು ಈ ರೀತಿ ಆತ್ಮನಿರ್ಭರ ಆಗ್ತಾ ಇದೆಯಲ್ಲ, ಇದನ್ನು ಸಹಿಸೋದು ಹೇಗೆ? ಅದಾದ ಮೇಲೆ ಉಕ್ರೇನ್ ಯುದ್ಧ ಶುರು ಆಗುತ್ತೆ. ಯುದ್ಧ ಶುರು ಆದಾದ ಪಾಶ್ಚಿಮಾತ್ಯ ರಾಷ್ಟ್ರಗಳಿರ್ತವೆ, ನೀವು ರಷ್ಯಾ ಜೊತೆ ವ್ಯವಹಾರ ಮಾಡಬೇಡಿ ಅಂತ ಹೇಳ್ತಾರೆ.
ಆವಾಗ ಜಯಶಂಕರ್ ಒಂದು ಮಾತು ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಸಮಸ್ಯೆ ಆದರೂ ಅದು ವೈಶ್ವಿಕ ಸಮಸ್ಯೆ, ಭಾರತಕ್ಕೆ ಸಮಸ್ಯೆ ಆದರೆ ಅದು ಭಾರತಕ್ಕೆ ಮಾತ್ರ ಸಮಸ್ಯೆ, ಉಳಿದ ರಾಷ್ಟ್ರಗಳಿಗೆ ಸಮಸ್ಯೆ ಅಲ್ಲ ಅಂತ ಪರಿಭಾವಿಸ್ತೀರಿ ನೀವು, ನಿಮ್ಮ ಜೊತೆ ನಾವೇನು ಮಾತಾಡಬೇಕಾದ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಪಾಲಿಸಿಯನ್ನು ನಾವು ನೋಡ್ಕೋತೀವಿ ಅಂತಾರೆ. ಉಕ್ರೇನ್ ಯುದ್ಧ ನಡೆದ ಸಂದರ್ಭದಲ್ಲಿ ಎಲ್ಲ ದೇಶಗಳು ನಿಷೇಧ ಹೇರಿದ ಸಂದರ್ಭದಲ್ಲಿ ರಷ್ಯಾದಿಂದ ಅರ್ಧ ರೇಟಿಗೆ ತೈಲವನ್ನು ತರಿಸಿ ಇಲ್ಲಿ ಸಂಸ್ಕರಿಸಿ ಉಳಿದ ರಾಷ್ಟ್ರ ಅದೇ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಭಾರತ ಮಾರ್ಲಿಕ್ಕೆ ಶುರು ಮಾಡುತ್ತೆ. ಆವಾಗ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕಣ್ಣು ಕೆಂಪಗಾಗಿಬಿಡುತ್ತೆ. ಅಲ್ಲಿ ಕುತ್ಕೊಂಡು ಜಾರ್ಜ್ ಸೋರೋಸ್ ಹೇಳ್ತಾನೆ, one billion dollar I send spend for to make defeat Narendra Modi ಅಂತ. ಅದು ಬಹಿರಂಗವಾಗಿ, ಕದ್ದು ಮುಚ್ಚಿ ಅಲ್ಲ ಅಂತ ಹತ್ತಾರು ಎನ್ ಜಿ ಒ ಸಂಸ್ಥೆಗಳು ಇಲ್ಲಿ ಫಂಡ್ ಮಾಡ್ಲಿಕ್ಕೆ ರೆಡಿ ಆಗ್ತವೆ. ಇಲ್ಲಿರುವಂಥ ವಿಪಕ್ಷದ ಹೆಸರಿನಲ್ಲಿರುವಂಥ ದುಷ್ಟ ಶಕ್ತಿಗಳು ಅದನ್ನು ಬಳಸಿಕೊಂಡು ಚುನಾವಣೆಯಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಬಸ್ ಚಾರ್ಜ್ಗಿಲ್ಲ, ನಾವು ರ್ಯಾಲಿ ಮಾಡೋಕ್ಕಾಗಲ್ಲ, ಇನ್ಕಮ್ ಟ್ಯಾಕ್ಸ್ನವ್ರು ನಮ್ದೆಲ್ಲ ಸೀಸ್ ಮಾಡಿಬಿಟ್ಟಿದ್ದಾರೆ, ಅಕೌಂಟ್ ಫ್ರೀಸ್ ಆಗಿದೆ, ಪ್ರಜಾ ಪ್ರಜಾಪ್ರಭುತ್ವಕ್ಕೆ ಕಂಟಕ ಬಂದಿದೆ ಅಂತ ಹೇಳ್ಕೊಂಡವರು ದುಡ್ಡನ್ನು ನೀರಿನ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಖರ್ಚು ಮಾಡ್ತಾರೆ. ಫೇಕ್ ವಿಡಿಯೋಗಳನ್ನ ಮಾಡ್ತಾರೆ. ಎಂಥ ಫೇಕ್ ವಿಡಿಯೋ? ಅಮಿತ್ ಶಾ ಮಾತಾಡದೇ ಇರೋ ಮಾತನ್ನ ಏನಂತ ದಲಿತರ ಮೀಸಲಾತಿಯನ್ನು ರದ್ದು ಮಾಡ್ತೀನಿ ಅಂತ ಹೇಳಿ ವಿಡಿಯೋ ಮಾಡಿಸಿ, ಫೇಕ್ ವಿಡಿಯೋ ರೆಡಿ ಮಾಡಿಸಿ ತೆಲಂಗಾಣದ ಮುಖ್ಯಮಂತ್ರಿ ಅಕೌಂಟಿಂದ ಹಾಕಿಸ್ತಾರೆ. ಭಾರತ ದೇಶದಾದ್ಯಂತ ಅದನ್ನು ಎಲ್ಲ ಕಡೆ ಪ್ರವಹಿಸುವ ಹಾಗೆ ನೋಡ್ಕೋತಾರೆ, ವೈರಲ್ ಆಗುವ ಹಾಗೆ ನೋಡ್ಕೋತಾರೆ. ಈ ದೇಶದಲ್ಲಿ ಮೀಸಲಾತಿ ರದ್ದಾಗತ್ತೆ ಅಂತ ಸ್ವತಃ ಗೃಹ ಮಂತ್ರಿಗಳೇ ಹೇಳಿದ್ದಾರೆ ಅಂತ ಎಲ್ಲ ಜನರ ತಲೆಯಲ್ಲಿ ತುಂಬ್ತಾರೆ. ಎಷ್ಟೇ ಹೇಳಿದರೂ ಕೂಡ ಜನರಿಗೆ ಅರ್ಥ ಆಗೋದಿಲ್ಲ. ಇಲ್ಲ, ಮೀಸಲಾತಿ ರದ್ದಾಗತ್ತೆ, ಮೀಸಲಾತಿ ರದ್ದಾಗತ್ತೆ. ಫೇಕು ಫೇಕ್ ಮಾಡಿದ್ದಂಥ ವಿಡಿಯೋ. ಮಾರನೇ ದಿವಸ ಕ್ಷಮೆ ಕೇಳ್ತಾರೆ, ಕೋರ್ಟಿಗೆ ಕೇಸ್ ಹಾಕ್ಲ ಹಾಕಲಾಗ್ತದೆ ಅವ್ರ ಮೇಲೆ. ಸ್ವತಃ ಸಿ ಎಮ್, ಒಬ್ಬ ಸಿ ಎಮ್, ಬೇರೆ ಯಾವುದೋ ಜನಸಾಮಾನ್ಯರು ವೈರಲ್ ಮಾಡಿದ್ದಾರೆ, ಮುಗ್ಧ ಗೊತ್ತಾಗಿಲ್ಲ, ಫಾರ್ವರ್ಡ್ ಮಾಡಿದ್ದಾನೆ ಅನ್ಬೋದು. ಇಡೀ ವಿಪಕ್ಷದವರು ಎಲ್ಲರೂ ಕೂಡಿ ಏಕಕಾಲಕ್ಕೆ ಇದನ್ನು ಎಲ್ಲ ಕಡೆ ವೈರಲ್ ಮಾಡುವಂಥ ಕೆಲಸಕ್ಕೆ ಇಳಿತಾರೆ. ನೀವು ನೋಡಿ, ನನಗೆ ಒಂದಷ್ಟು ಜನ ಮೆಸೇಜ್ ಹಾಕಿದ್ರಿ ಏನಂತ, ನೀವು ನೋಡಿದರೆ ರಾಷ್ಟ್ರಪ್ರಜ್ಞೆಯನ್ನು ಮೆರಿತೀರಿ, ರಾಷ್ಟ್ರಭಕ್ತಿ ಅಂತೀರಿ, ನಿಮ್ಮ ವಿಡಿಯೋದಲ್ಲಿ ಕಾಂಗ್ರೆಸ್ಸಿನ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ರಿ, ಇದು ಯಾವ ನ್ಯಾಯ ಅಂತ ಕೇಳ್ತಾರೆ. ಹಾಕಿದ್ದು ನಾನಲ್ಲ ಸ್ವಾಮಿ, ಯೂಟ್ಯೂಬ್ನವ್ರು ಹಾಕಿದ್ದು. ಯೂಟ್ಯೂಬ್ಗೆ ಆ ಮಟ್ಟಿಗೆ ಕಾಂಗ್ರೆಸ್ ಫಂಡ್ ಮಾಡಿರತ್ತೆ. ಆ ಫಂಡ್ನಿಂದ ಅದು ಯೂಟ್ಯೂಬ್ನವರು ಎಲ್ಲ ಯಾರ್ಯಾರು ಪಾಪ್ಯುಲರ್ ಚಾನಲ್ಗಳಿದ್ದಾವೆ, ಜನಪ್ರಿಯವಾಗಿದ್ದಾವೆ, ಯಾರು ಬಲಪಂಥೀಯ ಧೋರಣೆಯನ್ನು ಹೊಂದಿದ್ದಾರೆ, ಯಾರು NarendraModi ಅವ್ರ ಬಗ್ಗೆ ಮಾಡ್ತಾರೆ, ಅದರಲ್ಲಿ ಕಾಂಗ್ರೆಸ್ ಬರಬೇಕು ಅಂತ. ಕಾಂಗ್ರೆಸ್ ಚಾನಲಲ್ಲಿ ಕಾಂಗ್ರೆಸ್ದು ಹಾಕಲ್ಲ ಅವರು, ಹೆಂಗಿದ್ರು ನಮಗೆ ಓಟ್ ಹಾಕ್ತಾರಂತ. ಭಾರತೀಯ ಜನತಾ ಪಕ್ಷದ ಬಗ್ಗೆ, ರಾಷ್ಟ್ರಾಭಿಮಾನದ ಬಗ್ಗೆ ಮಾತಾಡೋರು ಯಾರಿದ್ದಾರೆ ಅವ್ರ ಚಾನಲಲ್ಲಿ ಕಾಂಗ್ರೆಸ್ಸದ್ದು ಬರಬೇಕು, ಅವರ ಮನಃಪರಿವರ್ತನೆ ಮಾಡಬೇಕು. ಹಾಗೆ ಎಲ್ಲ ಚಾನಲ್ಗಳಿಗೆ ಫಂಡ್ ಆಗತ್ತೆ, ಎಲ್ಲ ಪತ್ರಿಕೆಗಳಿಗೆ ಜಾರ್ಜ ಜಾಹೀರಾತು ಕೊಡಲಾಗತ್ತೆ. ಅಷ್ಟೇ ಅಲ್ಲ, ಇಸ್ರೇಲ್ನ ಒಂದು ಕಂಪನಿ ಜೊತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡಿಸಿ ಎ I A I ಬರೆಸ್ಕೊಂಡು, open A I ಬರೆಸ್ಕೊಂಡು chat G P T ಮೂಲಕ ಎಲ್ಲ ಚಾನಲ್ಗಳ ಯೂಟ್ಯೂಬ್ನಲ್ಲಿ ಬರುವಂಥ ವ್ಯೂವರ್ಶಿಪ್ನ ಹತ್ತಿಕ್ಕಲಾಗತ್ತೆ. ಯಾರು ಬಲಪಂಥೀಯ ಧೋರಣೆ ಹೊಂದಿದ್ದಾರೆ ಅವ್ರದ್ದು ಯಾವ ಮಟ್ಟಿಗೆ ಷಡ್ಯಂತ್ರ ಮಾಡಲಾಯಿತು ಈ ಬಾರಿ ಚುನಾವಣೆ ಅನ್ನುವುದನ್ನು ಆಲೋಚನೆ ಮಾಡಿ.
ಇನ್ನು ಫಾರ್ಮಾ ಲಾಬಿ ಆಯಿತು, ಆಯಿಲ್ ಲಾಬಿ ಆಯಿತು, ಇನ್ನು ಉಳಿದಿದ್ದು ಯಾವುದು? ಶಸ್ತ್ರಾಸ್ತ್ರ. ವಿದೇಶದಿಂದ ತೆಗೆದುಕೊಳ್ಳೋದಿಲ್ಲ, ನಾವೇ ತಯಾರು ಮಾಡ್ತೀವಿ ಅಂತಾರೆ NarendraModi. ಒಂದು ಜಾಕೆಟ್ನಿಂದ ಹಿಡಿದು ಒಂದು ಶೂನಿಂದ ಹಿಡಿದು ವಿದೇಶದಿಂದ ಆಮದು ಮಾಡ್ಕೊಳ್ಳುವಂಥ ವ್ಯವಸ್ಥೆ ಇತ್ತು ಸೈನ್ಯಕ್ಕೆ ನಮ್ಮಲ್ಲಿ. ಶೂನಿಂದ ಹಿಡಿದು ಜಾಕೆಟ್ನಿಂದ ಎಲ್ಲವೂ. NarendraModi ನಾವು ಯಾಕೆ ಬೇರೆಯವ್ರ ಕಡೆ ತಗೋಬೇಕು, ನಾವು ತಯಾರಿ ಮಾಡೋಕ್ಕೆ ಬರಲ್ವಾ, ನಮ್ಮಲ್ಲಿ ಟೆಕ್ನಾಲಜಿ ಇಲ್ವಾ, ನಮ್ಮಲ್ಲಿ ಸಂಪನ್ಮೂಲ ಇಲ್ವಾ ಅಂತ ಶುರು ಮಾಡಿದರು. ದೊಡ್ಡದಾದ ಮಾರ್ಕೆಟ್ ಹೊರಗೆ ಹೊರಟು ಹೋಗುತ್ತೆ ಅಂತ ಅವರು ಕೂಡ ಫಂಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. NarendraModi ಈ ಸಲ ಕೆಳಗಿಳಿಬೇಕು ಅಂತ. ಯಾರ ಮೂಲಕ ಮಾಡಿದ್ರು ಅವರೇನು ಬಂದು ಭಾರತದಲ್ಲಿ ಬಂದು ಕುತ್ಕೊಂಡು ಏನು ಲಾಬಿ ಮಾಡಲಿಲ್ಲ ಅವರು. ಅಲ್ಲಿಂದ ಫಂಡ್ ಕಳಿಸೋದು, ಇಲ್ಲಿರುವಂಥ ದುಷ್ಟ ಶಕ್ತಿಗಳ ಮೂಲಕ ಇದನ್ನೆಲ್ಲ ವಿತರಿಸೋದು, ತನ್ನ ಮೂಲಕ ಇಲ್ಲಿಯ ನರೇಟಿವನ್ನು ಬದಲಿ ಮಾಡೋದು, ಚುನಾವಣೆಯಲ್ಲಿ ಸೋಲುವ ಹಾಗೆ ಮಾಡೋದು. ಎಂಥ ದೊಡ್ಡದಾದಂಥ ಪಿತೂರಿ ನೋಡಿ ಇದು. ಯಾರ ಕಣ್ಣಿಗೂ ಕಾಣಲ್ಲ, ಜನಸಾಮಾನ್ಯರಿಗೆ ಅರ್ಥ ಆಗಲ್ಲ. ಆದರೆ ಒಳಗಿಂದೊಳಗೆ ಈ ಕ್ಯಾನ್ಸರ್ ಇದ್ದಂಗೆ ಮೇಲೆ ಪ್ಯಾಂಟು, ಶರ್ಟು, ಪರ್ಫ್ಯೂಮು, ಪೌಡ್ರು ಎಲ್ಲ ಇರ್ತದೆ, ಒಳಗಡೆ ಗಡ್ಡೆ ಹರಡ್ತಾ ಇರುತ್ತೆ, ಕಾಣದೇ ಇಲ್ಲ ಕಣ್ಣಿಗೆ. ಐದನೇ ಸ್ಟೇಜು ಆರನೇ ಸ್ಟೇಜು ಗೊತ್ತಾಗತ್ತೆ, ಸಾಯ್ಲಿಕ್ಕೆ ಹೋಗ್ಬಿಡುತ್ತೆ ಮನುಷ್ಯ. ಭಾರತ ದೇಶದಲ್ಲಿ ಆಗಿದ್ದು ಅದೇ. NarendraModi ದೇಶದಲ್ಲಿ ಏನು ಕೆಲಸ ಮಾಡಿಲ್ಲ ಹೇಳಿ? ಇನ್ಫ್ರಾಸ್ಟ್ರಕ್ಚರ್, ಹೈವೇಗಳು ನೋಡ್ರಿ ಹೆಂಗಿದಾವೆ ಹೈವೇಗಳು, ಟ್ರೈನ್ಗಳು ನೋಡ್ರಿ ಎಂತೆಂಥ ಟ್ರೈನ್ಗಳು, ವಂದೇ ಭಾರತ್ ಎಕ್ಸ್ಪ್ರೆಸ್ ಹೋಗಿ ಕುತ್ಕೊಳ್ರಿ ಒಂದ್ಸಲ ಫ್ಲೈಟಲ್ಲಿ ಇಲ್ಲ ಆ ಥರ ಇದ್ದಾವೆ. ಏರ್ಪೋರ್ಟ್ಗಳು ನೋಡ್ರಿ, ನೂರಾರು ಏರ್ಪೋರ್ಟ್ಗಳಾಗಿದ್ದಾವೆ. All India Institute of Medical Science ನೋಡ್ರಿ ಎಷ್ಟೊಂದು ಮಾಡಿದ್ದಾರೆ ಅಂತ ನಾವಿಲ್ಲಿ ಭಾಷಣ ಮಾಡೋದು ಬೆಳಗ್ಗೆ ಎದ್ರೆ. ಕೇವಲ ಅಭಿವೃದ್ಧಿಯನ್ನು ಮಾತ್ರ ಗೆಲ್ಲಬಹುದು ಈ ದೇಶದಲ್ಲಿ ಚುನಾವಣೆ ಅಂತ ನಾವು ಅನ್ಕೊಂಡಿದ್ದು. ಆದರೆ ಈ ದೇಶದಲ್ಲಿ ಪಿತೂರಿ ಮಾಡ್ತಾ ಇದ್ದವರು ಬಹಳ ಸಿಂಪಲ್ ಆಗಿ ಮಾಡ್ತಾರೆ ಅವ್ರು. ಹೇಗೆ? ಮೊದಲನೇದಾಗಿ ಮುಸಲ್ಮಾನರ ಭಯ ಬಳಸೋದು. ಏನಂತ ಭಯ ಬಳಸೋದು? ನಿಮ್ಮ ರಿಸರ್ವೇಷನ್ ರದ್ದು ಮಾಡ್ತಾರೆ, ನಿಮಗೆ ನಾವೇನು ಸವಲತ್ತು ಕೊಡ್ತೀವಿ ನಿಮ್ಮ ಸವಲತ್ತುಗಳೆಲ್ಲ ರದ್ದಾಗ್ತವೆ, ಹೆಚ್ಚು ಕಮ್ಮಿ ಆದರೆ ನಿಮ್ಮನ್ನು ಬೇಕಾದ್ರೆ ಅರಬ್ಬಿ ಸಮುದ್ರಕ್ಕೂ ತಳ್ಳಿಬಿಡ್ತಾರೆ, ನಿಮ್ಮನ್ನು ಡಿಪೋರ್ಟ್ ಮಾಡ್ತಾರೆ, C I I N R C ಬಂದ್ಬಿಡ್ತದೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ತರ್ತೀನಿ ಅಂತ ಹೇಳ್ತಾ ಇದ್ರೆ ಹಂಗೇನಾರು ತಂದ್ರೆ ನಿಮ್ಮದು ಮುಸ್ಲಿಂ ಲಾನೇ ಪರ್ಸನಲ್ ಲಾನೇ ಇರೋದಿಲ್ಲ. ಈ ರೀತಿಯಾಗಿ ಮಸೀದಿ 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 ಎಲ್ಲ ಕಡೆ ಸುದ್ದಿ ಮಾಡ್ತಾರೆ. ಅವ್ರು ಒಂದೇ ತೀರ್ಮಾನ ಮಾಡ್ತಾರೆ, negative vote, Muslim vote is negative vote. ಏನಂತ? ಅವ್ರು ಯಾರೋ ಗೆಲ್ಲಿ ಅಂತ ಹಾಕಲ್ಲ, ಯಾರೋ ಸೋಲ್ಲಿ ಅಂತ ಓಟ್ ಹಾಕೋದು. ಅವರು ಭಾರತೀಯ ಜನತಾ ಪಕ್ಷ ಸೋಲ್ಲಿ ಅಂತ ಮುಸಲ್ಮಾನರು ಓಟ್ ಹಾಕೋದು, ಕಾಂಗ್ರೆಸ್ ಗೆಲ್ಲಿ ಸಮಾಜವಾದಿ ಪಾರ್ಟಿ ಗೆಲ್ಲಿ ಅಂತ ಓಟ್ ಹಾಕಲ್ಲ. ಎಲ್ಲಿ ಸಮಾಜವಾದಿ ಪಾರ್ಟಿ ಗಟ್ಟಿದೆಯೋ ಅಲ್ಲಿ ಸಮಾಜವಾದಿ ಪಾರ್ಟಿಗೆ ಹಾಕ್ತಾರೆ, ಎಲ್ಲಿ ಆರ್ ಜೆ ಡಿ ಗಟ್ಟಿದೆಯೋ ಆರ್ ಜೆ ಡಿಗೆ ಹಾಕ್ತಾರೆ, ಎಲ್ಲಿ ಕಾಂಗ್ರೆಸ್ ಗಟ್ಟಿದೆ ಗಾ ಕಾಂಗ್ರೆಸ್ಗೆ ಹಾಕ್ತಾರೆ, ಎಲ್ಲಿ ಕಮ್ಯುನಿಸ್ಟ್ ಗಟ್ಟಿಮುಟ್ಟಾಗಿದ್ರೆ ಅವ್ರು ಕಮ್ಯುನಿಸ್ಟ್ಗೆ ಹಾಕ್ತಾರೆ. ಯಾರು ಮೋದಿಯನ್ನು ಸೋಲಿಸಬಲ್ಲರೋ, ಯಾರು ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬಲ್ಲರೋ ಅವ್ರಿಗೆ ಮಾತ್ರ ಓಟ್ ಹಾಕ್ತಾರೆ. ಇದು ಒಂದು ಕಡೆ ಮಾಡ್ತಾರೆ. ಇನ್ನೊಂದು ಕಡೆ ಈ ದೇಶದ ಹಿಂದೂಗಳು ಹಿಂದೂಗಳು ಅನ್ನಬಾರ್ದು ಅಂತ RahulGandhi ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೇಗೆ? ಜಾತಿ ಜಾತಿ ಜಾತಿ. ಪತ್ರಕರ್ತರು ಸಿಕ್ಕರೆ ನಿಂದು ಯಾವ ಜಾತಿ ಅಂತ ಕೇಳ್ತಾರೆ. I A S officer ಯಾವ ಜಾತಿ, ಹಿಂದುಳಿದ ವರ್ಗದವ್ರು ಎಷ್ಟು ಅಂತಾರೆ. ಜಾತಿ ಜನಗಣತಿ ಮಾಡ್ತೀನಿ ಅಂತಾರೆ. ಅಂದರೆ ನಿಮ್ಮೊಳಗಡೆ ಇರುವಂಥ ಜಾತಿಯನ್ನ ಎತ್ತಿ ಕಟ್ಟುವಂಥದ್ದು, ಒಳಗಡೆಯಿಂದನೇ ನಿಮ್ಮ ಪ್ರಜ್ವಲಿಸ್ಬೇಕು, ಜಾತಿ ಧುಮ್ಮಿಕ್ಕಬೇಕು ಹೊರಗಡೆ. ಹಿಂದೂ ಅನ್ಕೋಬಾರ್ದು ನೀವು, ನಿಮ್ಮ ಜಾತಿಯನ್ನು ಹೇಳಲಿಕ್ಕೆ ಶುರು ಮಾಡಬೇಕು. ಅಂಥದ್ದೊಂದು ಅತಿ ಕೆಟ್ಟದಾದಂಥ ನರೇಟಿವನ್ನು ಸೃಷ್ಟಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದೇಶಾದ್ಯಂತ ಇದು ಹೇಗೆ ಹರಡ್ತಾರೆ ಅಂದರೆ, ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಯಾವ ಜಾತಿ ಅಂತ ಆಲೋಚನೆ ಮಾಡಬೇಕು, ಆ ರೀತಿ ತಂದು ನಿಲ್ಲಿಸ್ಬಿಡ್ತಾರೆ. ಇಡೀ ದೇಶದಲ್ಲಿ ಜಾತಿಯ ಮೂಲಕ ನಾವು ರಾಜಕಾರಣ ಮಾಡಬಾರ್ದು, ಈ ದೇಶವನ್ನು ಅಭಿವೃದ್ಧಿ ಪಥಕ್ಕೆ ಒಯ್ಬೇಕು ಅಂತ NarendraModi ಹೇಳ್ತಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಅವ್ರು ಹೇಳ್ತಾರೆ. ಇವರಂತಾರೆ ನಿನ್ನ ಜಾತಿ ಯಾವುದು, ಅದ್ರ ಮೂಲಕ ನಿನ್ನ ಹಕ್ಕು ಸಿಗಬೇಕು ಅಂತ ಜಾತಿ ಮೂಲಕ ಹೋಗ್ತಾರೆ. ಜನರು, ಅಮಾಯಕ ಜನರು ಇನ್ನು ಒಪ್ಕೊಂಡ್ಬಿಡ್ತಾರೆ. ಎಂಥ ದುರಂತ ನೋಡಿ. ಈ ರೀತಿಯಾದಂಥ ನರೇಟಿವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಭಯ ಹುಟ್ಟಿಸ್ತಾರೆ. ಅದಾದ ಮೇಲೆ ಅದಾದ ಮೇಲೆ ಯಾವ ಉತ್ತರ ಪ್ರದೇಶ ಇದೆ, ಭಾಳ ದೊಡ್ಡದಾದಂಥ ರಾಜ್ಯ, ಆ ರಾಜ್ಯವನ್ನು ನಮ್ಮ ಕಂಟ್ರೋಲ್ ತಗೋಬೇಕು ಅಂತ ನೋಡಿ. ಅಲ್ಲಿದ್ದಂಥದ್ದು ಎರಡೇ ಎರಡು, ಒಂದು ಮುಲಾಯಂ ಸಿಂಗ್ ಯಾದವ್, ಇನ್ನೊಂದು ಮಾಯಾವತಿ. ಮುಲಾಯಂ ಸಿಂಗ್ ಯಾವ ಯಾದವ್ದೇನು ಲೆಕ್ಕಾಚಾರ, ಯಾದವರು ಮತ್ತು ಮುಸಲ್ಮಾನರು ಇಂಟ್ಯಾಕ್ಟಾಗಿ ಇಟ್ಕೋತಾರೆ. ಇಂಟ್ಯಾಕ್ಟಾಗಿ ಇಟ್ಕೊಂಡು ಮೂರು ಸಲ ತಾವು ಗೆಲ್ತಾರೆ, ಒಂದು ಸಲ ಮಗನನ್ನು ಗೆಲ್ಲಿಸ್ತಾರೆ. ತಾವೇ ಗೆದ್ದು ಮಗನಿಗೆ ಕೊಡ್ತಾರೆ. ಮಾಯಾವತಿ ಏನು ಮಾಡ್ತಾರೆ, ದಲಿತರು ಮತ್ತು ಮುಸಲ್ಮಾನರು ಸೇರಿಸುವಂಥ ಕೆಲಸ. ಇದನ್ನು ಬ್ರೇಕ್ ಮಾಡಿದ್ದು NarendraModi ಎರಡು ಸಾವಿರದ ಹದಿನಾಲ್ಕರಲ್ಲಿ. ಏನು ಮಾಡ್ತಾರೆ, ದಲಿತರಿಗೆ ಸ್ಥಾನಮಾನ ಸಿಗಬೇಕು ರಾಜಕೀಯದಲ್ಲಿ ಅಂತ ಅವರ ಪಕ್ಷಗಳಿಗೆ ಮಾನ್ಯತೆ ಕೊಡ್ತಾರೆ, ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ. ದಲಿತರಿಗೂ ಕೂಡ ಎಲ್ಲ ಸೌಲಭ್ಯ ಸಿಗಬೇಕು ಅಂತಾರೆ, ಹಿಂದುಳಿದ ವರ್ಗದವ್ರಿಗೆ ಸೌಲಭ್ಯ ಸಿಗಬೇಕು ಅಂತಾರೆ, ಯಾದವರಿಗೂ ಸೌಲಭ್ಯ ಸಿಗಬೇಕು ಅಂತಾರೆ, ಬ್ರಾಹ್ಮಣನಿಗೂ ಸವಲತ್ತು ಸಿಗಬೇಕು ಅಂತಾರೆ, ಬನಿಯಾಗೂ ಸವಲತ್ತು ಸಿಗಬೇಕು ಅಂತಾರೆ, ಎಲ್ಲರಿಗೂ ಸವಲತ್ತು ಸಿಗುವ ಹಾಗೆ ನೋಡ್ಕೋತಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಅದನ್ನು ಕಾರ್ಯಗತಗೊಳಿಸಿ ತೋರಿಸ್ತಾರೆ. ಆವಾಗ ಇಡೀ ಪಾಲ್ ಪಾಲಿಟಿಕ್ಸೇ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹತ್ತೊಂಬತ್ತು ಮೂರು ಸಲ NarendraModi ಅವರ ವಿಕ್ಟರಿಗೆ, ಯೋಗಿ ಆದಿತ್ಯನಾಥ್ ವಿಕ್ಟರಿಗೆ ಅದೇ ಕಾರಣ ಆಗತ್ತೆ. ಯಾವಾಗ ಹೀಗಾಗತ್ತೆ, ಕಂಗಾಲ ಬಿಡ್ತಾರೆ AkhileshYadav. ಈ ಸಲ ಏನು ಮಾಡ್ತಾರೆ ಅವರು, ಕೇವಲ ಯಾದವರು ಅಂತ ಹೋಗೋದಿಲ್ಲ, ದಲಿತರನ್ನು ಹುಡುಕ್ತಾರೆ, ಹಿಂದುಳಿದ ವರ್ಗದವನ್ನ ಹುಡುಕ್ತಾರೆ, ಅವ್ರಿಗೆ ಅವ್ರಿಗೆ ಟಿಕೆಟ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ ಯಾವ ರೀತಿ ಜಾತಿಯ ಮೂಲಕ ರಾಜಕಾರಣ ಮಾಡ್ತಾರೆ ನೋಡಿ. ಅವರು ಯಾದವ್ರಿಗೆ ಯಾರ್ಯಾರು ಟಿಕೆಟ್ ಕೊಟ್ಟಿದ್ದಾರೆ ಹೆಸರು ಹೇಳ್ತೇನೆ, ಭಾಳ ಮಜಾ ಅನ್ಸುತ್ತೆ. ಡಿಂಪಲ್ ಯಾದವ್ ಅವ್ರ ಹೆಂಡತಿ ಟಿಕೆಟ್ ಕೊಡ್ತಾರೆ, ಆದಿತ್ಯ ಯಾದವ್, AkhileshYadav, ಅಕ್ಷಯ್ ಯಾದವ್ ಮತ್ತು ಧರ್ಮೇಂದ್ರ ಯಾದವ್, ಆರು ಜನಕ್ಕೆ ಟಿಕೆಟ್ ಕೊಡ್ತಾರೆ. ಯಾರು ಈ ಯಾದವರು? ಆರು ಜನ ಇವ್ರ ಕುಟುಂಬದವರೇ. ಬಿಟ್ಟರೆ ಬೇರೆ ಯಾವ ಯಾದವ್ರಿಗೂ ಟಿಕೆಟ್ ಕೊಡಲ್ಲ. ಯಾಕೆ? ಯಾದವ್ರು ಹೆಂಗಿದ್ರು ನಮ್ಮ ಮತ ಹಾಕಿ ಹಾಕ್ತಾರೆ. ಹೋಯ್ತು, ಮುಸಲ್ಮಾನರಿಗೆ ಏನಾದ್ರು ಟಿಕೆಟ್ ಕೊಟ್ಟಿದ್ದಾರಾ? ಮುಸಲ್ಮಾನರಿಗೆ ಎಂಬತ್ತರಲ್ಲಿ ನಾಲ್ಕೇ ನಾಲ್ಕು ಟಿಕೆಟನ್ನು ಕೊಟ್ಟಿರೋದು. ಯಾಕೆ? ಮುಸಲ್ಮಾನರು ನಮ್ಗೆ ಓಟ್ ಹಾಕಿ ಹಾಕ್ತಾರೆ. ಹಾಗಾದ್ರೆ ಯಾರಿಗೆ ಕೊಡಬೇಕು? ಬೇರೆ ಜನಾಂಗಗಳು ಯಾವ್ಯಾವ ಹುಡ್ಕೋಣ, ಅವ್ರು ಕೊಡೋಣ. ಹುಡುಕಿ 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 ಜಾತಿ ರಾಜಕಾರಣ ಮಾಡ್ತಾರೆ. ಮಾಡಿ ಈ ದೇಶದ ಇಡೀ ಹಿಂದೂ ವ್ಯವಸ್ಥೆ ಇದೆಯಲ್ಲ, ಅದನ್ನು ಜಾತಿಯ ಮೂಲಕ ಎತ್ತಿ ಕಟ್ಟಿ ಅವರನ್ನು ಹೆದರಿಸಿ, ಅಷ್ಟೇ ಅಲ್ಲ ಸುಳ್ಳು ನರೇಟಿವ್ ಸೃಷ್ಟಿ ಮಾಡಿ ಆಮಿಷಗಳನ್ನು ಒಡ್ಡಿ ಈ ಬಾರಿಯ ಚುನಾವಣೆ ಮಾಡ್ತಾರೆ. ಹಾಗಾದರೆ ಬೇರೆ ಕಡೆ ಯಾಕೆ ವರ್ಕ್ ಆಗಲಿಲ್ಲ? ಬೇರೆ ಕಡೆ ಪಕ್ಕದಲ್ಲಿ ಬಿಹಾರ ಇದೆ, ಬಿಹಾರದಲ್ಲಿ ಯಾಕೆ ವರ್ಕ್ ಆಗಲ್ಲ? ಅಲ್ಲಿ ಪಾಸ್ವಾನ್ ಇದ್ದಾನೆ, ಆತನೇ ದಲಿತ. ಆತ ಹೇಳ್ತಾನೆ ಆ ಥರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗೆಲ್ಲ ಇಲ್ಲ, ನಾನೇ ಇಲ್ಲಿ ದಲಿತ ಇಲ್ವಾ, ಆ ರೀತಿ ದಲಿತರನ್ನೆಲ್ಲ ಮೀಸಲಾತಿ ರದ್ದು ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ನಾಯಕರಿರ್ತಾರೆ. ಉತ್ತರ ಪ್ರದೇಶದಲ್ಲಿ ನಾಯಕರಿಲ್ಲ. ಹಾಗಂತ ಈ ಬಾರಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಸೋತ್ ಹೋಗಿದೆಯಾ? ಖಂಡಿತವಾಗಿ ಇಲ್ಲ. ಹಿಮಾಚಲ ಪ್ರದೇಶ ಸ್ವೀಪ್ ಮಾಡಿದೆ, ಗುಜರಾತ್ ಹೆಚ್ಚು ಕಮ್ಮಿ ಸ್ವೀಪ್ ಮಾಡಿದೆ, ಮಧ್ಯಪ್ರದೇಶ ಫುಲ್ ಸ್ವೀಪ್ ಮಾಡಿದೆ, ಜಾರ್ಖಂಡು ಗೆಲುವನ್ನು ಕಂಡಿದೆ, ಒರಿಸ್ಸಾದಲ್ಲಿ ಪೂರ್ವದಲ್ಲಿ ಮೊದಲ ಬಾರಿಗೆ ಇಪ್ಪತ್ತೈದು ವರ್ಷಗಳ ನಂತರ ಅಧಿಕಾರವನ್ನು ಹಿಡಿತಾ ಇದೆ.
ಒಂದು ಹೇಳ ಎರಡು ಹೇಳ ಎಷ್ಟು ರಾಜ್ಯಗಳು ಬೇಕು, ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷ ಬಂದಿದೆ. ಆದರೆ ವಿಪಕ್ಷದವರ ನರೇಟಿವ್ ಹೇಗಿದೆ ಅಂದರೆ NarendraModi ಸೋತಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ವೈಶ್ವಿಕ ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಇದೆಲ್ಲವನ್ನು ಮೀರಿ NarendraModi ಅತ್ಯಂತ ಮಂದಸ್ಮಿತನಾಗಿ ನಾಡಿದ್ದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಮತ್ತೆ ನಾಗಾಲೋಟದಲ್ಲಿ ಭಾರತ ದೇಶವನ್ನು ಮುನ್ನಡೆಯುವಂಥ ಕೈಂಕರ್ಯಕ್ಕೆ ಕಂಕಣಬದ್ಧರಾಗ್ತಾರೆ. ಇದಕ್ಕಿಂತ ಇನ್ನೇನು ಬೇಕು ಸ್ವಾಮಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.